ಅಕ್ಕ, ಹೋಗೋದ್ ನಡ್ರಕ್ಕ ಊರ್ಗಾರೆ. ಹೋಗಕ್ಕ ಸುಮ್ಕಿರಕ್ಕ, ಇದಕ್ಕೆ ಅಡಿಗೆ ನೀನು ಮಾದೇವ ಹೇಳಿಲ್ವ ಕರ್ಕ ಹೋಯ್ತೀನಿ ಅನ್ಬಿಟ್ಟು. ಅವ್ವ, ಸುಮ್ಕಿರು, ಮಾದೇವ್ ನಂಬಕ್ಕಿಲ್ಲ ಕನಕ. ಸುಮ್ಮನೆ ಆಗ ಈಗ ಅಂತಾನೆ. ಏನ ಅವನು ಬೇರೆ ಫೋನ್ ಮಾಡಿ ಮುಡ್ತಾ ಕುಂತವನೆ. ಮಗ ಒಸಿ ಫೋನ್ ಮಾಡ್ತೈತನಕ, ಬಂದ್ಬಿಡು ಬಂದ್ಬಿಡು ಅನ್ಕೊಂಡು. ಯಾಕಂದ್ರ ಇದೇ ನಿಂಗಂದಿರಿ ನೀವು ಸಾವಿತ್ರಕ್ಕ? ಅವ್ರ ಜವಾಬ್ದಾರಿ ಕಲಿಯದೆ ಯಾವಾಗ ಎಲ್ಲಾನು ನೀವೇ ಅಂಬರ್ಸ್ಕೊಂಡ್ರೆ. ಅಯ್ಯೋ, ಏನ್ ಮಾಡೋದು ಜಯಕ್ಕ, ನಾನು ಇಲ್ಲ ಅಂದ್ರೆ ಏನು ಮಾಡಕ್ಕಿಲ್ಲ ಮುಡವು. ಜವಾಬ್ದಾರಿ ಇಲ್ಲ, ನನ್ನೇ ನಿರ್ಣಯ ಬೇಕು ಅನ್ನಕ್ಕಿಲ್ಲ. ಈಗ ಹೊಸಿ ತಳ್ಳಿರಕ್ಕೆ ಎಲ್ಲಾರು ಹೋದ್ರೆ ಈಗ ಹೋದ್ರು ಹೋಯ್ತಾರೆ ಅನ್ಕೊಂಡು ಸುಮ್ಮನೆ ಇರ್ತಾರೆ. ಕೆಲಸ ಅದಲ್ವ ಹೊಲದಲ್ಲಿ, ಬಿಸಿಲು ಬೆಂಕಿಯಲ್ಲಿ ಬೇಯ್ಬೇಕಲ್ಲ, ಅದಕ್ಕೆ ನಾನು ತಗ್ಲಾಕ ಸಲುವಾಗಿ ಹಂಗೆ ಆಡ್ತವೆ. ನನ್ನೇ ಕಾಯ್ಕೊಂಡು ಕುತ್ಕೊಂಡಾರವ, ಕೆಲಸ ಇಲ್ದ್ರ ಸಾಕು. ಫೋನ್ ಮಾಡಿದ್ಲು ಪದ್ಮ, ಫೋನ್ ಮಾಡಿದ್ಲತ್ತೆ, ಹೋಗ್ಬಿಟ್ ಬರೋಗಿ ಹೋಗ್ಬಿಟ್ ಬರೋಗಿ ಅಂತ ಜೀವ ತೆಗಿತಾಳೆ ಹೋಲಿ ಅಂತ. ನಾನು ಹೋದ್ರ ಅತ್ತಾಗ ಹೋದ ಮೇಲೆ ತಗ ಬಾಡ್ನೆಸರು ಅದು ಇದು ಅಂತ ಬೇಕಾದಂಗೆ ಮಾಡ್ಕೊಂಡು ಉಣ್ಬೋದಲ್ಲ ಅವಳು. ಅದಕ್ಕೆ ಹಂಗೆ ಹೋದ್ರು ಸಾಕು ಅಂತಾಳೆ. ಅಲ್ಲಿ ತಳ್ಳು ಬಿಡಿಸ್ಬೇಕಲ್ಲವ, ಆಮೇಲೆ ಹೊಸಿ ಕೆಲಸ ಅದೇ ಹೊಲ್ತಾವು, ಅವೆಲ್ಲ ನಿಯತ್ ಮಾಡ್ಲಿ ಅಂದ್ಬಿಟ್ಟು ಹಂಗೆ ಕರೀತಾರೆ ಅಷ್ಟೇ. ಇಲ್ಲ ಅಂದ್ರೆ ಬಾಕಿ ಟೈಮಲ್ಲಿ ಕರ್ದಾರ. ತಲಕಾಲು ಹೊತ್ಕೊಂಡು ಅಟ್ಕ ಹತ್ರವ ಕತ್ರ ಸುಸ್ಕೊಂಡು ತಗೊಂಡು ಹೋಗಾಗ ಅತ್ತೆ ಅಂತ ಜ್ಞಾನಿತಿತ್ತಿಲ್ವಾ? ಕೆಲ್ಸಕ್ಕೆ ಮಾತ್ರ ಕರೀತಾರೆ ಈಗ, ಅವತ್ತು ಜ್ಞಾನಿತಿತ್ತಿಲ್ವಾ ಜಯಕ ಹೇಳ್ತೀಯ ನೀನು? ಏನ್ ಬೇಕು ಕಣ್ ಸುಮ್ಕಿರಕ, ನೀನ್ ಏನಾರು ಅನ್ಕೋ, ಜವಾಬ್ದಾರಿ ಅನ್ನೋದು ಇರ್ಬೇಕು, ಜವಾಬ್ದಾರಿ ಇರ್ಬೇಕಲ್ವಾ ಪಾಪ. ನಿನ್ಗೆ ಇನ್ಯಾರು ತಂದು ಕೊಟ್ಟರಕ್ಕ? ಯಾರು ತಂದು ಕೊಟ್ಟರು? ನೀನೊಬ್ಬ ಮಗ ಅವನೇ ಕಣೋ, ಅವ್ನ ಮನೆಗೆ ಹೋಗಿರ್ತೀನಿ ಅನ್ನಂಗಿದ್ದದ್ ನೀನು. ಒಳ್ಳೇದಲ್ಲಿ ಕೆಟ್ಟದಲ್ಲಿ ಅವರೇ ಇಕ್ಬೇಕು. ಏನು ಮಾಡಿ ಇವ, ನನ್ನ ಹಣೆ ಬರೋ ನಿನ್ನ ಹಣೆ ಬರೋ ಒಂದೇ ಸಮ ಆಗೋಯ್ತು. ಅಯ್ಯೋ ಇಲ್ಲ ಕಣ್ ಬಿಟ್ಟೆಮ್ಮ, ಸುಮಾರು ಪರವಾಗಿಲ್ಲ ಈಗ, ಒಟ್ಟು ಮಾಡ್ಕೊ ಹೋಯ್ತಾರೆ ಒಟ್ಟಿಗೆ. ಎಲ್ಲಕ್ಕಿಂತ ಹೆಚ್ಚಾಗಿ ಯಾಕ ನಮ್ಮ ಮಕ್ಕಳೇ ಸರಿಲ್ಲ. ನಾವಿನ್ನೊಬ್ರ ಬಗ್ಗೆ ಏನು ಮಾತಾಡಂಗಿದ್ದು? ನಮ್ಮ ಮಕ್ಕಳೇ ನಮಗೆ ಮೊದ್ಲಾಗ ಸರಿ ಇಲ್ಲ, ಇನ್ನೇನಕ್ಕ ಇನ್ನೇನು ಹೇಳಂಗಿದ್ದದು? ತಿಗ ಮುಚ್ಕೊಂಡು ಮಾಡಮಿ ಎಲ್ಲ ನಮ್ಮ ಹೋಗಳೆ ಬತ್ತಣ್ಣ ಹಾಕ್ತಿ ಸಿದ್ದಿ ನಿಮ್ದಾಗಿ ದುಡ್ಡು ಬರಲಿ ಅಂತ ಹೇಳದಿದ್ರೆ ಆಗೋದು. ಅವನೇ ಊರಿಗೆ ಮುಂದಾಗಿ ಎತ್ತೆ ಬಿಸಿಲು ಕೊಡಕ್ಕೆ ಮಕ ತೋರಕ್ಕೆ ಬಿಡಕ್ಕಿಲ್ಲ, ಗಿಂಜಾಡ್ತಾನೆ. ಏನು ಮಾಡಿರಿ ಎಲ್ಲ ನಮ್ಮ ಮನೆ ಬರ. ಆಯ್ತು ಸುಮ್ಕಿರು, ಹೋಗ್ಕಾಯ್ತದಂತೆ. ಇವತ್ತು ಕರ್ಕ ಹೋಯ್ತೀನಿ ಅಂದಿಲ್ವಾ? ಸುಮ್ಕಿರ್ ಸಾವಿತ್ರಕ್ಕೆ ಹೋಗ್ಕಾಯ್ತದೆ, ಅಲ್ಲಿ ಏನು ಕಡ್ದು ಕಟ್ಟೆ ಆಗ್ತಿದ, ಹೋಗ್ಕಾಯ್ತು ಸುಮ್ಕಿರ್. ಇವತ್ತು ಸಂಜೆ ಕರ್ಕ ಹೋಯ್ತೀನಿ ಅಂದನಲ್ಲ, ಮನೆ ಚೆನ್ನಾಗದೆ ಇರ್ಬೇಕ ಅಲ್ಲ ಕನಕ. ಇನ್ನೇನಕ ಈ ಚಂದುಳಿ ಮನೆ ನಾವು ಬರೀ ಒಂದು ಬಾಕ್ಲು ಹೊಡ್ಕೊಂಡಬೇಕ, ನಮ್ಮ ಬದುಕು ಬಾಳು ಬೇಕಾದಂಗೆ ಮಾಡಾರ ಕನಕ. ಮನೆ ಹೊಸಿ ಚೆನ್ನಾಗಿದ್ದದ. ಅಯ್ಯಪ್ಪ, ಆ ರಶ್ಮಿ ನಾನು ಅದನ್ನೇ ಕೊಂಡಾಡ್ತೀನಿ ಕನಕ. ಈಗ ನಮ್ಮ ಕಂಬ್ಲಿನಿ ಅನ್ಕೋ ಏನಿಲ್ಲ ಅಂತಿಲ್ಲ, ತಿರ್ಕೆ ಹೆಂಗೆ ಆಡ್ತಾಳೆ. ಇಲ್ಲ ರಶ್ಮಿ ಬದುಕು ಬಾಳು ಅದು ಬೆಂಗಳೂರು ಮನೆನೂ ಹೊಸಿ ಕಮ್ಮಿ ಆಗಿದ್ದದಕ್ಕ ಅದು ಅಷ್ಟು ಚೆನ್ನಾಗಿ ಅರ್ಧ ಎಕ್ರೆಗೆ ಮನೆ ಕಟ್ಟವ್ರೆ. ಅಯ್ಯಪ್ಪ, ಅಂತೆ ಮನೆ ಬದುಕು ಬಾಳಿದ್ರು ಹಳ್ಳಿ ಮನೆಗೆ ಹೊಂದಾಣಿಕೆ ಮಾಡ್ಕೊಂಡು ಒಂಚೂರು ಆರೆ ದುರಂಕಾರ ಇಲ್ವಲ್ಲಕ್ಕ ಬೆಣಿಗೆ, ಒಂಚೂರು ದುರಂಕಾರ ಇಲ್ಲ. ಅಯ್ಯೋ ಒಳ್ಳೆ ತನಕ ಕಣವ ಭಗವಂತ ಹೆಂಗೋ ತಿರ್ಗಾ ಕಂಡುಬಿಟ್ಟವನೆ. ಬಸ್ರಿ ಆಗಿದ್ದಾಳಂತೆ ಕನಕ, ಗೊತ್ತಾಯ್ತಲ್ಲ ಹೆಂಗೋ ಕನಕ. ಅಯ್ಯೋ ದೇವ್ರ ದಯದಿಂದ ಒಳ್ಳೇದಾಗಲಿ. ಅಯ್ಯೋ ಪಾಪ, ಇಷ್ಟು ಬದುಕು ಅಲ್ಲಿ ಬೆಂಗಳೂರಲ್ಲಿ ಆಫೀಸು ಅದು ಇದು ಅಂತ ಬೇಕಾದಂಗೆ ಮಡ್ಗದೆ ಅವಯ್ಯ ಸಂಪಾದನೆ ಮಾಡಿ ಇನ್ಯಾರು ಕೊಡ್ತಿತ್ತು ಮಗಳಿಗಲ್ವಾ? ಸುಮ್ಕಿರು ಒಂದು ಗಂಡೆ ಅಲ್ಲಿ ಒಂದಲ್ದ್ರೆ ಎರಡೇ ಗಂಡಲ್ಲಿ ಅಂತ ಹುಳಿ ಮಕ್ಕಳೇ ಆಗ್ಲಂತೆ. ಹೆಂಗೋ ಹುಳಿ ಮಕ್ಳು ಹುಟ್ಟೋರಲ್ವಾ, ಆದ್ರೂ ಆಯ್ತು ಕತೆ. ಅಯ್ಯೋ ಹುಳಿ ಮಕ್ಳ ಅವ್ವ ಸಾಕಾಗದ ಸಾವಿತ್ರಕ್ಕ ಹೇಳ್ತೀಯಲ್ಲ. ಅಯ್ಯೋ ಸಾಕಳದು. ಓ ಯಾಕೆ ಜಾನಿಲ್ವಾ ಸುಮ್ಕಿರಕ? ಅಯ್ಯಪ್ಪ, ಹುಳಿ ಮಕ್ಕಳು ಸವಾಸ ಸರಿಲ್ಲ ಕನಕ. ನಮ್ಮ ಆದೇವ ಸೋಬಿತ ಹುಳಿ ಮಕ್ಳಲ್ವಾ? ಅಯ್ಯಯ್ಯಪ್ಪ, ಓಸಿ ಹೊಟ್ಟೆ ಉರ್ಸ್ತಿದ್ವಕ್ಕ, ಬ್ಯಾಳಗ ನಿದ್ದೆ ಕೊಡ್ತಿತ್ತಿಲ್ಲ ಎರಡುವೆ.
ಅವನು ಮಗಳು ಎತ್ಕೊಂಡು ತೊಡೆ ಮೇಲೆ ಹಾಕೊಂಡೆ ಕುತ್ಕೋಬೇಕು ಯಾವಾಗಲೂ. ಅವಳು ಒಂದು ವರ್ಷ 9 ತಿಂಗಳು ನಾವು ಕಳಿಸ್ದಾಗ, ಒಂದು 9 ತಿಂಗಳ ಮೇಲೆ ಸುಮಾರು ದಿವಸನ, ಒಂದು ವರ್ಷನೇ ಅನ್ಕೋ. 9 ತಿಂಗಳು ಕಳ್ಸಿರ್ಬೇಕ ಅಲ್ಲಿಗೆ ಅಂಟ್ಲುವೆ. ಅಯ್ಯೋ ಅಯ್ಯೋ ಅಂದಿದ್ದು ಬೈ ಬಿಡ್ತಿತ್ತು ಮುತ್ತಿತ್ತಿಲ್ಲ ಕಣವ. ಈ ನನ್ನ ಮಗ ಏನು ಸಾಮಾನ್ಯದವನ ಇವನು? ಅಯ್ಯೋ, ಆದ್ರೆ ಆಗ್ಲಾಕಿ ನಾವೇ ಹೋಗಿ ನೋಡ್ಕೊಳ್ಳೋದು, ಅದಕ್ಕೆ ಆಗದ್ ಬೇಡ್ವಾ? ಗಂಡೆ ಹುಳಿ ಮಕ್ಳೇ ಆಗ್ಲಾಕು. ಅವಳು ಈಗಲೇ ಹೇಳ್ತಾ ಕುಂತಿದ್ಲಂತೆ, ಮಕ್ಕಳು ಈಗಲೇ ಎರಡವೇ ತಿರ್ಗವ ಬೇಡ ಅಂತವ. ಅದೇಕಂತೆ? ಭಗವಂತ ಎಲ್ಲ ಕೊಂಡ್ಬಿಟ್ಟವನೆ, ಸುಮ್ಮನೆ ಇರಕ್ಕೆ ಹೇಳಿ, ಅದಕ್ಕೆ ಹಂಗೆ ಅನ್ಕೋಬೇಕು. ನಮ್ಮ ಕಾಲದಲ್ಲಾರ ಸಾಕವ್ವಕ, ಈಗ್ಲೂರ್ಗೆ ಆಯ್ಕಿಲ್ಲ ಕಣ್ ಸುಮ್. ಹೆಂಗೋ ಭಗವಂತ ಕಂಡ್ಬಿಟ್ಟವನೆ, ದೇವ್ರದಾಗ ಅವ್ನು ಗಂಡು ಮಗ ಆಗ್ಬಿಟ್ರೆ ಅಷ್ಟೇ ಸಾಕು. ಆಯ್ತದಕ್ಕ ಸುಮ್ಕಿರಿ. ಯಾಕೆ ನನ್ನ ಮಗ ಯಾರಿಗನೇ ಮೋಸ ಮಾಡಿದನು? ಒಬ್ರು ಮನ್ಸು ನೋಯ್ಸಕ್ಕಿಲ್ಲ. ಅವ್ನು ಬೇಕಾದ್ರೆ ಬೆಂಗಳೂರಲ್ಲೇ ಇರ್ಬೋದಾಗಿತ್ತು, ನಮ್ಮೆಲ್ಲರನ್ನೂ ಬಿಟ್ಬಿಟ್ಟು ಇರಕ್ಕೆ ಆಸೆ ಮಾಡಿದ್ನ. ಈಗಲೂ ಅವ್ನಿಗೆ ಇಲ್ಲಿ ಇಲ್ಲಿ ಇರಕ್ಕೆ ಇಷ್ಟವೇ ಇಲ್ಲ. ಏನಪ್ಪ ಆಫೀಸು ಗೀಪೀಸು ನೋಡ್ಕೊಳಕ್ಕೆ ಅಂದ್ಬಿಟ್ಟು ಹಂಗೆ ಆಡ್ತದೆ. ಕೇಳಿದ್ನಕ? ಇಲ್ಲ ಕನಕ, ಕೇಳಲಿಲ್ಲ. ಇನ್ನೂ ಯಾವ ಸುದ್ದಿನೂ ಎತ್ತಿಲ್ಲ. ಓ, ಇನ್ನೂ ಎತ್ತಿಲ್ಲ ಯಾವ ಸುದ್ದಿನೂ. ಸುಮ್ಕಿರು, ನೀವು ಯಾಕೆ ಹಾಕ್ತೀರಿ? ನೋಡು, ನಮ್ಮ ಅಜ್ಜರೇ ಕಳ್ಸಕ್ ನೋಡ್ತಾರೆ ನೆಕ್ಕಿಲ್ವಾ? ಅದಕ್ಕೆ ಸಾಯ್ತಾರಕ ನಾನು ಹೇಳ್ದೆ, ನೀನು ಎತ್ಬೇಡ ಕಣೆ ಯಾವ ಸುದ್ದಿನೂ. ಅಕಸ್ಮಾತು ಹೋಯ್ತೀನಿ ನಾನು ಇರ್ತೀನಿ ಅಂದ್ರೆ ನೀನು ಏನು ಮಾತಾಡಬೇಡ. ಹಂಗೆ ಹಿಂಗೆ ಹೊಂಟೋದಿಲ್ಲ ಗಿಂಟೋದಿಲ್ಲ ಅಂತ ಇವನು ಏನೋ ಇವಳು ಏನಾರು ಒಂಚೂರು ಅಂದರೆ ಸಾಕು ಅವ್ನಿಗೆ, ಹೋಯ್ಕೇಲ ಅವನು. ಅದಕ್ಕೆ ಏನು ಮಾತಾಡಬೇಡ. ಇರ್ತೀನಿ ಅಂದರೆ ಅಲ್ಲೇ ಇರಲಿ, ಇಲ್ಲ ಸಿಟಿ ನೋಡ್ಕೊಂಡು ಆಫೀಸ್ ಗಿಫೀಸ್ ನೋಡ್ಕೊಂಡು ಇರ್ತೀನಿ ಅಂದರೆ ಇಲ್ಲೇ ಇರಲಿ. ನೀನು ಯಾಕೂ ತಲೆಗೆಡ್ಸ್ಕೊಬೇಡ ಅಂತ ಅಂದೀನಿ, ಸರಿ ಅಲ್ವಾ? ಅದು ಸರಿನೇ ಸುಮ್ಕಿರಕ. ಸರಿ ಸರಿ ಕಣ. ಅಲ್ಲ ಅಲೋ, ಎಲ್ಲಿದ್ದೀರವ? ಯಾರು? ಓಹೋ, ಯಾಕೆ ಅಲ್ಲಿ ಮರ್ತೇ ಬಿಟ್ಟ? ನಾನು ಕಣವ ಹೆಸದಿ. ಇದಕ್ಕೆ ನಿಮಗೆ ರಾಘವಂತ ರಾಗದಲ್ಲ. ಅಯ್ಯೋ, ಯಾಕೆ ಕಣೆ ನಗ್ದೆ ಅಂದಾಗ ಆಗ್ಬಿಟ್ಟಿತ್ತು ಕತೆ. ಎಲ್ಲಿದ್ದೀರಿ? ಇಲ್ಲಿ ಮೈಸೂರಲ್ಲಿ ಕಣವ, ಮೈಸೂರು ಮನೇಲಿ, ಮಾದೇವನ ಮನೇಲಿ. ಅಲ್ಲ ಕಣೆ, ಆಲೋಕ್ ಸಸ್ರಿಗೆ ಬನ್ನಿ ಬಾ ಅಂದ್ರು ಬರ್ನಿವಲ್ಲ ನೀನು. ಅಯ್ಯೋ, ನಿನ್ಗೊಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಇಲ್ಲಿ ಕೆಲಸ ಇತ್ತು ಕಂತೆ ಹೇಳು. ಸರಿ ಬಿಡು, ನೀನೇನು ಮನೇಲೆಲ್ಲ ಚೆನ್ನಾಗಿದಾರ? ಹ್ಞೂ, ಎಲ್ಲ ಚೆನ್ನಾಗವ್ರೆ. ಅದಕ್ಕೆ ಅಣ್ಣ ಎಲ್ಲ ಇದ್ದಾರ? ಇಲ್ಲ ಕಣವ, ಆಲೋಕ್ಸ್ಬಿಟ್ಟು ಎಲ್ಲರೂ ಹೋದ್ರು. ರಶ್ಮಿ ಹಾಸ್ಪಿಟ್ಲ್ ತೋರ್ಸ್ಕೊಬತ್ತೀನಿ ಅನ್ಬಿಟ್ಟು ಕರ್ಕೊ ಹೋಗನೆ. ಬಸ್ರಿ ಆಗಳ ಕಣೆ. ಈಗ ಕಣವ, ಯಾಕೋ ದೇವ್ರದಿಂದ ಆಗೋಳೆ. ಮಾಡಕ್ಕೆ ಕೆಲ್ಸ ಇಲ್ಲ, ಆಪರೇಷನ್ ಮಾಡ್ಸಿತ್ತಿಲ್ವಾ? ಅಯ್ಯೋ, ಅದೇ ಕಂಗಂದಿನೇ ಮಾಡಕ್ಕೆ ಕೆಲ್ಸ ಇಲ್ವಾ ಅಂತ. ಆಲಿ ಸುಮ್ಕಿರ್ನೆ ಪಾಪ, ಬದುಕೋಬಾಳು ನನ್ನ ಮಗನ್ಗೆ ಅಷ್ಟು ಬದುಕೋಬಾಳು ಮಾಡಿಕೊಂಡು ಒಂದು ಗಂಡು ಮಗ ಬೇಡವಾ? ಕಾಣಿಸ್ಕೊಂಡಿದ್ದೀಯ ಗಂಡೆ ಆಯ್ತದೆ ಅನ್ಬಿಟ್ಟು ಮಾಡಕ್ಕೆ ಕೆಲ್ಸ ಇಲ್ಲ ನಿನ್ಗೆ. ಇದೊಳೆ ಸರಿ ಕಣೆ ಮಗ, ಇದೊಳೆ ಚೆನ್ನಾಗಿ ಮಾತಾಡ್ತೀನಿ ನೀನುವೆ. ಈಗ ಏನೀಗ ನೀನ್ ಹೇಳ್ಬೇಕು, ನಾನೇನ್ ಹೇಳನೆ? ಏನ್ ಹೇಳನೆ? ಅದೇ ಮೈಸೂರಿಗೆ ಬತ್ತಾ ಮನೆಗೆ ಅನ್ಬಿಟ್ಟು. ಬರ್ತಾ ಇದ್ದೀರವ? ಸರಿ ಸರಿ, ಬನ್ನಿ ಮತ್ತೆ. ಯಾರ್ಯಾರು ಬರ್ತಾ ಇದೀರಿ? ಇನ್ಯಾರು ಬರವ, ಅವರು ನಾನು ಬರ್ತೇವಿ. ಹೊಸಿ ನಿನ್ ಕುಟ್ ಮಾತಾಡ್ಬೇಕು ಕಣವ. ಆಯ್ತು ಬಾ. ಏನು ಏನ್ ಮಾತಾಡ್ಬೇಕು ಅದು ಏನು ಫೋನಲ್ಲಿ ಹೇಳು. ಈಗ ಹೇಳಕ್ಕಾಯ್ಕಿಲ್ಲ ಬಿಡು, ಅಲ್ಲಿ ಬರ್ತೀರಲ್ಲ ಮಾತಾಡಕ್ಕಾಯ್ತದೆ. ನಾನು ಬಂದ್ಮೇಲೆ ಸಪ್ರೇಟು ಹೊರಗಡೆ ಕದಂಗ್ ಬಾ ನೀನು, ಅದಕ್ಕೆ ಹೇಳ್ತಾ ಇರೋದು ನಿನಗೆ. ಹ್ಞೂ ಆಯ್ತು, ಹ್ಞೂ ಸರಿ ಬಿಡು. ಹ್ಞೂ ಸರಿ ಆಯ್ತು. ಇನ್ನೇನು ಸಮಾಚಾರ? ಇನ್ನೇನಿಲ್ಲ ಕಣವ. ಸರಿ ಕಣವ, ಆಯ್ತು, ಬೇಜಾರು ಮಾಡ್ಕೊಬೇಡ ಕಣವ, ನಾನು ಏನೇನೋ ಮಾತಾಡಿಕ್ಕೆ. ಅಯ್ಯೋ, ಯಾಕೆ ಬೇಜಾರವ? ಅಯ್ಯೋ, ಒಂದು ಮಾತು ಬರ್ತದೆ ಹೋಯ್ತದೆ. ಯಾರ ಮನೆ ಜಗಳ ಆಡಕ್ಕಿಲ್ಲ, ಯಾರ ಮನೆ ಡ್ಯೂಟಿ ಆಡಕ್ಕಿಲ್ಲ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಆದದ ಅಂದ್ಬಿಟ್ಟು ನಾನು ಹಂಗಂತ ಹೇಳಿದ್ದು ಕಣವ ನಿನಗೆ. ನೀ ನೋಡಿದ್ರೆ ಬರೋಕಿಲ್ಲ ಅಂದ್ಬಿಟ್ಟಲ್ಲ ಕಂಡೀಷನಾಗೆ. ಮಾದೇವ ಓಸಿ ಬೇಜಾರು ಮಾಡ್ಕಣ್ಣ, ಅತ್ತೆ ಬರ್ನಿವಲ್ಲ ಬರ್ನಿವಲ್ಲ ಅನ್ಕೊಂಡು ಹಂಗೆ ಆಸೆ ಮಾಡ್ತಾವೆ ಹೂವು. ನೀವು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಕಣ್ಮಗ.
ಹಾಳಾದ ಮುಂದೆ ನನಗೆ ಬುದ್ಧಿ ಇಲ್ಲ, ಸುಮ್ಕಿರು. ಸುಮ್ಮನೆ ಏನಾರು ಹೇಳ್ಬಿಡ್ತೀನಿ, ಅದೇ ನಿನ್ನ ಮನ್ಸ್ಗೆ ಹಾಕೊಂಡು ನೀನು ಅದೇ ನಿಮ್ಮ ನಿಮ್ಮ ಮಧ್ಯದಲ್ಲಿ ತಂದ್ಬಿಡ್ದಂಗೆ ಆಯ್ತು ನಾನೇ. ಸರಿ ಬಿಡವ, ಆಯ್ತು ಬತ್ತೇವನಿ ಬಿಡು. ಸರಿ ಬತ್ತೇವನಿ ಬಿಡು, ಅದೇನೋ ಮಾತಾಡ್ಬೇಕು ಅಲ್ಲಿಗೆ ಬತ್ತೇವಿ. ಅವ್ವ ಮಾದೇವನ್ಗೆ ಬಿಟ್ಟು ಎರಡು ಅಡುಗೆ ಮಾಡಿಸ್ತೀನಿ, ಊಟ ಗಿಟ ಉಣ್ಬೇಡಿ. ಅವ್ವ ನಾನು ಮಾತ್ರ ಅಲ್ಲಿ ಬಂದ ಕಾಫಿ ಕುಡಿ ಟೀ ಕುಡಿ ಊಟ ಮಾಡು ಅಂತ ಹೇಳಿದ್ರೆ ಮಾತ್ರ ನನಗೂ ನಿನಗೂ ಜಗಳನೇ ಆಗೋಯ್ತವೆ. ಏನಪ್ಪ ಅಂದ್ರೆ ವೈದ ಇಲ್ಲಿ ಗಂಟೆ ಬಂದು ಕರ್ದದೆ, ಇನ್ನ ಬರ್ನಿಲ್ಲ ಅಂದ್ರೆ ನೋಡು ಅತ್ತೆ ಬರ್ನಿವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಾನೆ ಅನ್ನೋದೊಂದು ಉದ್ದೇಶಕ್ಕೆ ಅಷ್ಟೇ. ಸರಿಯಾ ನಾನು ಇದು ಮಾಡ್ತಾ ಇರೋದು ಅಂದ್ರೆ ನಾನು ಬತ್ತೇನು ಇತ್ತಿತ್ತಿಲ್ಲ. ಸುಮ್ಮನೆ ನೀನು ಅಲ್ಲಿ ಬಂದಾಗ ಉಣ್ಣು ತಿನ್ನು ಅಂತ ಅವ್ರ ಮುಂದ್ಗಡೆ ಹೇಳಿದ್ರು ನಾನು ನಿಜಕ್ಕೂ ನನಗೆ ನನ್ನ ಕೋಪ ಬಿಡ್ತದೆ ನನಗೆ. ಸರಿ ಬಿಟ್ಟಾಕು, ಬ್ಯಾಡ ಬಾ ಬಿಟ್ಟಾಕ್ನೆ, ಆಯ್ತು ಬಿಡು. ಸರಿ ಬಾಬಾ ಆಯ್ತು. ಇಲ್ವಾ ಮಾದೇವ? ಇಲ್ಲ ಕಣವ, ವೈದ್ಯನ ಅವಳನ್ನ ಚೆಕಪ್ ಮಾಡಿಸ್ಕೊ ಬರ್ತೀನಿ. ಊರ್ಗೆ ಹೊಂಟ್ಕೊಂಡಿದ್ದಾನ ಅವೇ. ಈ ಸಾವಿತ್ರಕ ಗೀತ್ರಕ ಎಲ್ಲ ಬಂದವ್ರೆ, ಇನ್ನೇನಿಲ್ಲ ಏನು ಕೆಲಸ ನಮಗೆ ಹೊಂಟ್ಕೊಳ್ಳೋದು ಅಂದ್ಬಿಟ್ಟು ಹೊಂಟ್ವಾ. ಅದಕ್ಕೆ ಆ ಹಾಸ್ಪಿಟ್ಲಿಗೆ ಹೋಗಿ WXYZ ಹಾಸ್ಪಿಟ್ಲಿಗೆ ತೋರ್ಸ್ಕೊ ಬಂದ್ಬಿಡ್ತೀನಿ ಒಂದು ಮೈಯ ಏನಂದ್ರೆ ನೋಡೋದ ಅಂದ್ಬಿಟ್ಟು ಕರ್ಕ ಹೋಗನೆ. ಸರಿ ಬಾ ನೀನು, ನಿನ್ನ ಪಾಡಗ್ ನೀನು, ನಾವು ಇವೆ ಅಲ್ಲ ಬವ್ವ. ಓ ಬರ್ತೀನಿ ಬಿಡು, ಇನ್ನೇನು ಹೊಂಟಿವಿ ಕಂತೀಗ ಬರ್ತೀವಿ ಇರು, ಹೋಗ್ಬೇಡಿ ಆಮೇಲೆ ಬಂದ್ರ ಅಂದ್ಬಿಟ್ಟು ಹೊಂಟ್ಕೊಂಡು ಹೋದಿರಿ, ಬರ್ತೀನಿ. ಅಯ್ಯೋ ಬಾಣೆ ಎಂತೆ ಹೋದವು ಇಷ್ಟೊತ್ತಿಗೆ ಹೋಯ್ಕತ್ತೆ, ಸಂಜೆ ಕತೆ 5 ಗಂಟೆ ಮೇಲೆ ಹೋಗೋದಂತ ಅಂದಾನೆ ಕತೆ ಮಾದೇವ. ಬಾ. ಸರಿ ಸರಿ, ಯಾರ್ಯಾರು ಹೋಗಿದ್ರಿ? ಅತ್ತೆ, ಆಮೇಲೆ ಸಾವಿತ್ರಕ್ಕ, ದೊಡವ, ನಾನು ಇಷ್ಟು ಚೆನ್ನಾಗಿ ಅವ್ರು ಬಂದಿದ್ರು. ಲತಾ ಗೀತಾ ಗೋವಿಂದ ಎಲ್ಲವ ಅವ್ರು ಹಾಲು ಉಕ್ಸ್ಬಿಟ್ಟು ಹೊಂಟೋದ್ರು. ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ಎಲ್ಲ ಬಂದಿದ್ರು ಕಣವ. ಸರಿ ಆಯ್ತು ಬಿಡು, ಸರಿ ಆಯ್ತು ಬಾ. ಸರಿ ಬಾಣೆ. ಸರಿ ಉಣ್ಣು ತಿನ್ನು ಅದು ಇದು ಅಂದ್ಬಿಟ್ಟು ಅವ್ರ ಮುಂದ್ಗಡೆ ಹೇಳ್ಗಿಡ್ಬೇಡ ನೀನು, ಹೇಳ್ತಾವ್ನಿ ನಾನು ಉಣ್ಣಕ್ಕೂ ಇಲ್ಲ ತಿನ್ನಕ್ಕೂ ಇಲ್ಲ. ಹ್ಞೂ ಅಲ್ಲ ಕಣ್ಮಗ ಅದನ್ನೇ ಕಟ್ಕೊಂಡು ಕುತ್ಕೊಂಡಿರೋದ ಒಂದ್ಸತಿ ಹೇಳ್ರೆ ಅರ್ಥ ಆಯ್ತು ನಿನಗೆ. ಹ್ಞೂ ಆಯ್ತು ಬಿಡು, ಹ್ಞೂ ಆಯ್ತು ಬಿಡ್ನೆ, ಸರಿ ಬಾಣೆ ಬಾ. ಸರಿ ಆಯ್ತು ಬರ್ತೀನಿ ಬಿಡು. ಅವ ಏನಾರು ತರ್ಬೇಕಾ ಹೊಸ ಮನೆಗೆ ಕೊಡಕ್ಕೆ ಏನಾರು ತರ್ಬೇಕವ? ಅಯ್ಯೋ ಏನೋ ತಗೊಬೇಕಾರೆ ನೀನು? ಏನು ತಂದ್ಕೊಟ್ಟಿ? ಇವ್ರಂತವ್ರೆ ಒಂದು 500 ರೂಪಾಯಿ ಕೊಟ್ಬಿಡಕ್ಕಾಯ್ತದೆ ಬಿಡು, ಕೈಗೆ ಒಂದು 500 ರೂಪಾಯಿ ಮುಯ್ಯಿನ ಕವರ್ಗೆ ಹಾಕ್ಬಿಟ್ಟು ಕೊಟ್ಬಿಡಕ್ಕಾಯ್ತದೆ ಅಂತ ಅಂತವ್ರೆ. ಏನವ ನಿಮ್ಗೆ ತಿಳ್ದಂಗೆ ಮಾಡಿ. ಸರಿ ಬನ್ನಿ ಬನ್ರವ, ಆಮೇಲೆ ಹೆಂಗಾರ ಅಲ್ಲಿ ಈಗ ಬಾಯ್ಲಿ ಸುಮ್ಮನೆ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.